ಜ್ಯೋತಿ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳನ್ನು ಎಲ್ಲ ಹೃದಯದಲ್ಲಿ ಸ್ಮರಿಸಿಕೊಂಡು, ಅದೇ ತೆರನಾಗಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಇತ್ತು. ಪಾಪ ಅವರು ಪ್ರಯತ್ನ ಮಾಡಿದ್ರು, ಮತ್ತೆ ಜನರೇಟರ್ ತರಿಸಿ ಚಾಲೂ ಮಾಡಿಸಿ ಬಂದೀವಿ ಚಾಲೂ ಮಾಡಕ್ಕೆ. ಯಾಕಂದ್ರೆ ನಮ್ಮ ಇಳಕಲ್ ಅಂದ್ರೆ ಕಲಾ ಕಲೆ ಕಲಾವಿದರ ಬೀಡು ಅಂತ ನಾನು ಹೇಳ್ತಾ ಇರ್ತೀವಿ. ಮತ್ತು ಕಲಾ ಪ್ರೋತ್ಸಾಹಕರು ಬಹಳಷ್ಟು ಜನ ಇದ್ದೀರಿ. ಯಾಕಂದ್ರೆ ಇಷ್ಟೊಂದು ಜನ ಈಗಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ನೀವು ಈ ರಂಗಭೂಮಿ ಕಲಾವಿದರನ್ನ ಪ್ರೋತ್ಸಾಹಿಸಿ ಬಂದಿರಲ್ಲ, ನಾನು ಈ ವೇದಿಕೆ ಪರವಾಗಿ ನಿಮಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನೀವು ಇಲ್ಲಾರ್ದೆ ಇದು ನಡೆಯೋದಿಲ್ಲ, ನೀವು ಬಂದಾಗ ಇದು ನಡೆಯೋದಕ್ಕೆ ಸಾಧ್ಯ. ಪ್ರೇಕ್ಷಕರು ಇರಲಾರ್ದೆ ಯಾವುದೂ ಕೂಡ ಸರಿಯಾಗಿ ನಡೆಯೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಉದ್ಘಾಟನೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳ ಪಾದಾರವಿಂದದಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದ ಅತಿಥಿಗಳಾಗಿ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ, ಕಾಳಮ್ಮ ಜಕ್ಕ ಅವರ ಸುಪುತ್ರರಾದಂಥ ವಿಠಲ್ ಜಕ್ಕ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಮ್ಮ ಹಿರಿಯರು, ನಮ್ಮ ಸ್ನೇಹ ರಂಗದ ನಮ್ಮೆಲ್ಲ ದಿಗ್ಗಜರು, ಗುರುಗಳು ಆದಂಥ ಬನ್ನಟ್ಟಿ ಗುರುಗಳೇ ಹಾಗೂ ಬಸವರಾಜ್, ಶ್ರೀಮತಿ ಪ್ರೇಮಾ ಗುಳೇಗುಡ್ಡವರೇ ಹಾಗೂ ನಮ್ಮ ಇನ್ನೋರ್ವ ಹಿರಿಯರು ಮಾಜಿ ಜಿಲ್ಲಾ ಕಾಲ ಬಹುತೇಕ ಇಲ್ಲೇ ಇದೇ ಒಂದು ರಂಗಮಂದಿರದಲ್ಲಿ ಈ ಒಂದು ಏನು ಬಂಪರ್ ಸಿಂಗ್ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಈ ಒಂದು ಒಂದು ಅತ್ಯುತ್ತಮವಾದ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ತಾವೆಲ್ಲ ಪ್ರೋತ್ಸಾಹಿಸಿ ಈ ಒಂದು ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ಯಾಕಂದ್ರೆ ಅವರ ಪರಿಸ್ಥಿತಿ ತಮ್ಗೆ ಗೊತ್ತಿದೆ. ಯಾಕಂದ್ರೆ ಇಳಕಲ್ ಒಂದು ಕಾಲಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಹೆಸರಾದಂಥ ಕಲಾವಿದರಿಗೆ ಇಳಕಲ್ ಇಳಕಲ್ ಅದು ಹುನಗುಂದ ತಾಲೂಕು. ಯಾಕಂದ್ರೆ ಪಿ ಪಿ ದುತ್ತರಿಗೆಯವರು ನಾವು ನೆನೆಯದೇ ಇದ್ರೆ ತಪ್ಪಾಗುತ್ತೆ. ನಮ್ಮ ಸುಳಿಬಾವಿಯವರ.
ಇವತ್ತು ಪಿ ಬಿ ಧುತ್ತರಗಿಯವರು ಬಹುತೇಕ ಇಡೀ ರಾಜ್ಯದಲ್ಲಿ ಒಬ್ಬ ಶ್ರೇಷ್ಠ ನಾಟಕಕಾರರು, ನಾಟಕ ಬರಹಗಾರರು ಅನಿಸ್ಕೊಂಡಂಥವ್ರು. ಬಹುತೇಕ ಇವತ್ತು ಕರ್ನಾಟಕ ಸರ್ಕಾರ ಪಿ ಬಿ ಧುತ್ತರಗಿಯವರ ಪ್ರತಿಷ್ಠಾನವನ್ನು ಕೂಡ ಮಾಡಿ ಅನೇಕ ಅನುದಾನವನ್ನು ಕೊಟ್ಟು ಈ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಕೂಡ ಮುನ್ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅನೇಕ ಕಲಾವಿದರಿಗೆ ರಾಜ್ಯ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅವರಿಗೂ ಕೂಡ ಗುರುತಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಮುನ್ನುಡಿದು ಇವತ್ತು ನಮ್ಮ ಕಲಾವಿದರಿಗೆ ನಾವೆಲ್ಲ ಪ್ರೋತ್ಸಾಹಿಸೋಣ. ಅವರು ಈ ರಂಗಭೂಮಿ ಕಲಾವಿದರಿಗೆ ವಿಶೇಷವಾಗಿ ಅವರಿಗೆ ನಾವು ಗೌರವಿಸಬೇಕಾಗತ್ತೆ, ಪ್ರೋತ್ಸಾಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಅವರಿಗೆ ಪ್ರೋತ್ಸಾಹಿಸೋಣ. ಈ ಕಲೆಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮ ನಡೆಯೋಣ ಅನ್ನೋ ಮಾತನ್ನು ಕೂಡ ಹೇಳಿ ಈ ಒಂದು ರಂಗಮಂದಿರವನ್ನು ಬಹುತೇಕ ಇವತ್ತು ನಾನು ಹಿಂದಿನ ಅವಧಿಯಲ್ಲಿ ಶಾಸಕನಾಗಿದ್ದಾಗ ಈ ರಂಗಮಂದಿರ ನಾನು ತಯಾರು ಮಾಡಿದ್ದೆ. ಬಹುತೇಕ ಪ್ರಾರಂಭ ಮಾಡಿದ್ದಿಲ್ಲ. ಅದರ ಭೂಮಿ ಪೂಜೆ ಮಾಡಿದವರು ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಏನು ಮಹಾಂತ ಶಿವ ಈ ಹರಿಕಾರರು ಅಂತೇಳಿ ಕೀರ್ತಿಯನ್ನು ಪಡೆದಂಥವ್ರು ನಮ್ಮ ಇಳಕಲ್ ನಗರದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಬಹುತೇಕ ಇದನ್ನ ಈ ವರ್ಷದಲ್ಲಿ ಈ ಹೈಟೆಕ್ ಚಿತ್ರ ರಂಗಮಂದಿರ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಸುಮಾರು ಎರಡು ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇನೆ. ಎರಡು ಕೋಟಿ ರೂಪಾಯಿಯನ್ನು ತಂದು ಇದನ್ನು ಇನ್ನೂ ಉತ್ತಮವಾಗಿ, ಯಾಕಂದ್ರೆ ಇದು ಇಕೋ ಆಗುತ್ತೆ, ಬಹಳ ಸೌಂಡ್ ಇಕೋ ಆಗುತ್ತೆ. ಅದು ನಮ್ಮ ಜ್ಯೋತಿ ಗುಳೇಗುಡ್ಡ ಸ್ವಂತ ದುಡ್ಡಲ್ಲೇ ಈ ಒಂದು ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ನಾಟ್ಯ ಸಂಘ ಇವತ್ತು ಸ್ವಂತ ದುಡ್ಡಲ್ಲೇ ಇವತ್ತು ಇಷ್ಟೊಂದು ಖರ್ಚು ಮಾಡಿಕೊಂಡು ಒಂದು ಒಳ್ಳೆಯ ಪ್ರದರ್ಶನವನ್ನು ಮಾಡೋಣ ಅಂತ ಹೇಳಿ ಅವರು ಮುಂದಾಗಿದ್ದಾರೆ. ಇನ್ನು ಮುಂದೆ ಅದು ತೊಂದರೆ ಬರೋದಿಲ್ಲ. ಇದೇ ವರ್ಷದಲ್ಲಿ ಎರಡು ಕೋಟಿ ಅನುದಾನವನ್ನು ತಂದು ಈ ಒಂದು ರಂಗಮಂದಿರವನ್ನು ಹೈಟೆಕ್ ಆಗಿ ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಶ್ರೀ ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಗುಳೇಗುಡ್ಡ ಈ ತಂಡದ ನಮ್ಮ ಜ್ಯೋತಿ ಗುಳೇಗುಡ್ಡ ಆದಿಯಾಗಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಈ ನಾಟಕ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಆ ಪರಮ ಪೂಜ್ಯರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಂಕಾರ ಅಭಿನಯ ವೇದ, ಓಂಕಾರ ಅಭಿನಯ ವೇದ, ಗತಿ ಗತಿ ಲಯಗಳ ಓಂಕಾರ ಅಭಿನಯ ವೇದ, ಗತಿ ಗತಿ ಲಯಗಳ ಓಂಕಾರ ಅಭಿನಯ ವೇದ. ಕುಣಿಯಲು ನಾದ ನಲಿದಾಡೆ ಪಾದ, ಹೃದಯದಿ ಮೋದ ಕುಣಿದಾಡಲು ನಟಿಸುವೆ ನಾನೀಗ ಹಂಸನಂತೆ ರಾಗ ಹಾಡುತ್ತ ಓಂಕಾರ ಅಭಿನಯ ವೇದ. ಓಂಕಾರ.
ಇವತ್ತಿನ ನಿಯಮದ ಐತವ, ಎಲ್ಲ ಮದುವೆ ಆದ ಬಳಿಕ ಫಸ್ಟ್ ನೈಟ್ ಆಗೋದು ಒಂದು ನಿಯಮನ ಐತಿ. ಐತಿ.
ನನ್ನ ಗಂಡನ ಓಡೋಕೆ ಅಂತ ತಿಳಿದಿದೆ.
ಏನು ಸರ್ವಸ್ವ ಇಂಗ್ಲೀಷ್ ಮಿಷನ್ ಹೇಳ್ತಾವ ಎಲ್ರು ಮತ್ತೆ ಒಬ್ಬರೇ ಇರ್ತಾವ, ಏನ್ ಹನ್ನೆರಡು ಮಂದಿ ಇರ್ತಾರೇನ?
ಅದು ಹಂಗಲ್ರಿ, ತಂದೆ ತಾಯಿದು ಪರದೇಶಿ ಒಬ್ಬನ ಮಗ ಫಸ್ಟ್ ಐತಿನ ಸಂಬಂಧ ಕೆಟ್ಕೊಂಡು ಕುಂತ್ಬಿಟ್ಟಾನ್ರಿ.
ಹಾ.
ಅದಕ್ಕೆ ವಾರ ಮೂರ್ ಸಲ ಬರ್ತೈತೆ ಹೋಗ್ತೈತೆ.
ಬರ್ತೈತಿ ಹೋಗ್ತೈತೆ ಅಂತ ಅವ್ರನ್ನ ನಾಯಿ ಮಾಡಿ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಬರ್ತಾರ ಹೋಗ್ತಾರ.
ಬರ್ತಾರ ಹೋಗ್ತಾರ.
ಯಾವಾಗ ಬರ್ತಾರ, ಯಾವಾಗ ಬರ್ತಾರ?
ಆ, ಈಗ ಬರ್ಬೇಕಾಗಿತ್ತು ನೋಡ್ರಿ, ನಡ್ಕೊಂಡು ಬಂದೇ ಬಿಟ್ಲು.
ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗತಾಳ. ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗತಾಳ. ನಾ ಮುಂದ ಬಂದ ನಿಂತ್ರ ಯಾಕ ಬಂದಿ ಅಂತಾಳ. ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗತಾಳ. ನಾ ಮುಂದ ಬಂದ ನಿಂತ್ರ ಯಾಕ ಬಂದಿ ಅಂತಾಳ. ನನ್ನ ಕಾಡಕತ್ತಳ, ಒಳಗ ಮಾಡಕತ್ತಳ. ಆಕಿ ಪ್ರೀತಿ ಮಾಡುತ್ತಂತ ತೆಗೆದ ಹೆಸರಿಗೆ ಹೇಳ. ಆಕಿ ಗೆಳತಿ ಬಂದ ನನ್ನ ಮುಂದ ಎಲ್ಲ ಹೇಳ. ಅತ್ತಮ್ಮ, ಅತ್ತಮ್ಮ, ಬರ್ತೈತಿ ಯಾವಾಗ ಬರ್ತೈತಿ ಯಾವಾಗ?